ನೀನು ಹೇಳ್ದಾಗೆ ಆಗಲಿ. ಅನನ್ಯ, ನಾಳೆ ಏನಾದರೂ ನಿಂಗೆ ನಿನ್ನ ಬ್ರದರ್ ಕಾಲ್ ಮಾಡಿ ನಿಂಗೆ Singh Industries and S K private limited cooperation ಬಗ್ಗೆ ಮಾತಾಡಿದರೆ ತಕ್ಷಣ ಒಪ್ಕೋಬೇಡ. ಅಂದರೆ ಸ್ವಲ್ಪ ಟೈಮ್ ತಗೋ. ನಿನ್ನ ಇಂಪಾರ್ಟೆನ್ಸ್ ಬಗ್ಗೆ ನಿಮ್ಮ ಬ್ರದರ್ಸ್ಗೂ ಸ್ವಲ್ಪ ಗೊತ್ತಾಗಬೇಕಲ್ವಾ?
ನೀನ್ ಹುಚ್ಚನಾ? ಅದ್ವೈತ್ ನನ್ನ ಅಣ್ಣ ಚಿರಾಗ್ಗೆ ಎಲ್ಲನೂ ಕೊಟ್ಟಿದ್ದಾನೆ. ಈಗ ಅವನೇ ಸಂಪೂರ್ಣ ಕಾರ್ಪೊರೇಷನ್ನ ಎಸ್ ಕೆ ಪ್ರೈವೇಟ್ ಲಿಮಿಟೆಡ್ ಜೊತೆ ನಡೆಸ್ತಾನೆ. ನನ್ಗವನ ಅಗತ್ಯ ಏನಿದೆ? ನಿನಗೇನು ಗೊತ್ತಿಲ್ಲ, ಸುಮ್ಮನೆ ಏನೇನು ಹೇಳ್ತಾ ಇದೀಯಾ?
ಅನನ್ಯ, ನೀನು ಇದನ್ನ ನೆನ್ಪಿಟ್ಕೊ. ಅವ್ರು ಕಾಲ್ ಮಾಡಿದ್ರೆ ಒಂದೇ ಸಲ ಓಕೆ ಅನ್ಬೇಡ. Good night.
ಹೋಗ್ ಮಲ್ಗು.
ತನ್ನ ಮಾತನ್ನ ಕೇಳಿ ಸಾಮ್ರಾಟ್ ಮಲಗಿದ. ಅನನ್ಯ ತನ್ನನ್ನು ತಾನು ಹೇಗೋ ಸಮಾಧಾನಪಡಿಸಿಕೊಂಡು ಲೈಟ್ ಆಫ್ ಮಾಡಿ ಅವಳು ಕೂಡ ಮಲಗಿದಳು. ಮುಂದಿನ ದಿನ ಅನನ್ಯ ಕೆಲಸಕ್ಕೆ ಮನೆಯಿಂದ ಹೊರಟಾಗ ಸಾಮ್ರಾಟ್ ಕೂಡ ಹೋಟೆಲ್ ಸಫೈರ್ ಕಡೆ ಅವಳನ್ನ ಹಿಂಬಾಲಿಸಿದ. ಸಾಮ್ರಾಟ್ ತನ್ನ ನಿಜವಾದ ಗುರುತನ್ನ ಎಲ್ಲರಿಂದಲೂ ಮರೆ ಮಾಡಿದ್ದನು. ಸಿಂಗ್ ಕುಟುಂಬಕ್ಕೆ ಅವನು ಕೇವಲ ಸಾಮಾನ್ಯ ಡೆಲಿವರಿ ಬಾಯ್ ಮತ್ತು ನಿರುಪಯುಕ್ತ ಅಳಿಯ. ಆದರೆ ವಾಸ್ತವದಲ್ಲಿ ಅವನು ಬಲಿಷ್ಠ ಕಂಪನಿಯ ಹೊಸ boss, the mafia king. Underworld ನಲ್ಲಿ ಜನರು ಅವನನ್ನ ಟೈಗರ್ ಎಂದು ಕರೆಯುತ್ತಿದ್ದರು. ಸಂಜಯ್ ಕೊಲೆಯಾದ ನಂತರ ಅಕ್ರಮ್ ಸಾಮ್ರಾಟ್ನನ್ನ ಹದಿನೆಂಟು ವರ್ಷದ ಕಾಲ ಅನಾಥಾಶ್ರಮದಲ್ಲಿ ಇಟ್ಟನು. ಅಲ್ಲಿ ಪ್ರತಿದಿನ ಕಠಿಣ ಶಾರೀರಿಕ ತರಬೇತಿ ನೀಡಿ ಪ್ರತಿಯೊಂದು ಕಷ್ಟವನ್ನು ತಯಾರಿಸಲು ಅವನನ್ನು ತಯಾರಿಸಲಾಯಿತು. ಈ ಕಂಪನಿಯ ಅಡಿಪಾಯವನ್ನು ಅವನ ತಂದೆ ಸಂಜಯ್ ಹಾಕಿದನು. ಆದರೆ ಸಂಜಯ್ ಸತ್ತ ನಂತರ ಕಂಪನಿಯ ಜವಾಬ್ದಾರಿ ಅವನ ನಿಷ್ಠಾವಂತ ಪಾರ್ಟ್ನರ್ ಅಕ್ರಮ್ನ ಭುಜಗಳ ಮೇಲೆ ಬಿದ್ದಿತು. ಅಕ್ರಮ್ಗೆ ಸಾಮ್ರಾಟ್ ಸಾಕಷ್ಟು ಶಕ್ತಿಯುತನಾಗಿದ್ದಾನೆ ಎಂದು ಅನಿಸಿದಾಗ ಅವನನ್ನ ಮಾಫಿಯಾ ಕಿಂಗ್ನ ಸಿಂಹಾಸನಕ್ಕೆ ಕೂರಿಸಿದನು. ಆದರೆ ಒಂದು ಷರತ್ತು ಇಟ್ಟನು, ತನ್ನ ನಿಜವಾದ ಗುರುತನ್ನ ಎಲ್ಲರಿಂದಲೂ ಮರೆ ಮಾಡಬೇಕು. ಈ ಷರತ್ತು ಮುರಿದರೆ ಸಾಮ್ರಾಟ್ ತನ್ನ ಸಿಂಹಾಸನ ಕಳೆದುಕೊಳ್ಳಬೇಕಾಗುತ್ತದೆ. ಕಚೇರಿಯ ರಾಯಲ್ ವಾತಾವರಣ, ವಿಶೇಷವಾಗಿ ನಿನಗಾಗಿ ಎಲ್ಲವನ್ನು ಮಾಡುವ ಸಮರ್ಥ ಸೆಕ್ರೆಟರಿ ಇದ್ರೆ ನೀನು ಯಾವುದೇ ಮಾಡುವ ಅಗತ್ಯವಿಲ್ಲದಿದ್ದರೆ ಆಗ ಅದನ್ನು ಇನ್ನಷ್ಟು ಎಂಜಾಯ್ ಮಾಡ್ತೀಯಾ. ಸಾಮ್ರಾಟ್ ಇನ್ನು ಇದನ್ನೇ ಯೋಚಿಸುತ್ತಿದ್ದಾಗ ಅವನ ಕಚೇರಿಯ ಬಾಗಿಲನ್ನು ತಟ್ಟಿದ ಶಬ್ದ ಬಂತು. ಅವನ ಸೆಕ್ರೆಟರಿ ನಂದಿತಾ ಬಂದಳು. ಇಂದು ಅವಳು ಇನ್ನು ಚೆನ್ನಾಗಿ ಕಾಣಿಸುತ್ತಿದ್ದಳು. ಆದರೆ ಈ ಬಾರಿ ನಂದಿತಾ ಸಾಮ್ರಾಟ್ನತ್ತ ನೋಡಿದಳು. ತಕ್ಷಣ ಟೈಗರ್ಗೆ ಏನೋ ಹೇಳಿದಳು.
ಟೈಗರ್, ಸಿಂಗ್ ಕುಟುಂಬವು ಬಿಟಿ ಗ್ರೂಪ್ ಜೊತೆ ಪಾಲುದಾರಿಕೆಯ ವಿಷಯಕ್ಕೆ ಒಬ್ರನ್ನ ಕಳಿಸಿದೆ. ಅವನ ಹೆಸರು ಚಿರಾಗ್.
ಅವನ್ನ ಹೊರಗೆ ಕಳಿಸು.
ಸರಿ.
ಅದ್ವೈತ್ ಅವನು ಅವನು ಏನು ಅನ್ಕೊಂಡಿದ್ದಾನೆ? ಕೊಲಾಬ್ರೇಷನ್ನ ಅನನ್ಯ ಹ್ಯಾಂಡಲ್ ಮಾಡ್ತಾಳೆ ಅಂತ ನಾನು ಹೇಳಿದ್ದೀನಿ. ಆದ್ರೆ ಇವನು ಬೇರೆ ಬೇರೆಯವ್ರನ್ನ ಯಾಕೆ ಕಳಿಸ್ತಿದ್ದಾನೆ? ಬಹುಶಃ ನಾನು ನನ್ನ ರೀತಿಯಲ್ಲ ಅವನಿಗೆ ಹೇಳಬೇಕು ಅನ್ಸುತ್ತೆ.
ಚಿರಾಗ್ ಕೂಡ ಎಸ್ ಕೆ ಪ್ರೈವೇಟ್ ಲಿಮಿಟೆಡ್ ನ ಐಷಾರಾಮಿ ಕಚೇರಿಯಲ್ಲಿ ಇದ್ದನು. ಅವನು ಮೊದಲ ಮಹಡಿಯಲ್ಲಿ ಕಾಯುತ್ತಿದ್ದನು. ಆದರೆ ನಂದಿತಾ ಅವನನ್ನ ಅಲ್ಲಿಂದ ಹೊರಗೆ ಹೋಗು ಎಂದಾಗ ಅದು ಚಿರಾಗ್ಗೆ ಅತಿಯಾದ ಅವಮಾನವಾಯಿತು. ಚಿರಾಗ್ ವಿಫಲವಾದ ಸುದ್ದಿ ಅದ್ವೈತ್ಗೆ ಹೇಳಿದಾಗ ಅವನ ಮುಖ ಕೋಪದಿಂದ ಕೆಂಪಾಯಿತು. ಅವನಿಗೆ ಏನ್ ಮಾಡಬೇಕು ತಿಳಿಲಿಲ್ಲ ಮತ್ತು ಈಗ ಅವನ ಬಳಿ ಅನನ್ಯಾಗೆ ಕರೆ ಮಾಡುವುದನ್ನ ಬಿಟ್ಟರೆ ಬೇರೆ ದಾರಿ ಇರಲಿಲ್ಲ. ಇನ್ನೊಂದು ಕಡೆ ಅನನ್ಯ ತನ್ನ ತಾತನ ಜೊತೆ ಶಾಪಿಂಗ್ಗೆ ಹೋಗಿದ್ದಳು. ಆ ವೇಳೆ ಅವಳಿಗೆ ಫೋನ್ ಬಂತು. ಅದು ಅದ್ವೈತ್ನಿಂದ ಬಂದ ಕರೆ ಎಂದು ಅವಳು ನೋಡಿದಳು. ಅನನ್ಯ ಕರೆ ಸ್ವೀಕರಿಸಿ ಲೌಡ್ ಸ್ಪೀಕರ್ ನಲ್ಲಿ ಇಟ್ಟಳು.
ಹಲೋ ಅಣ್ಣ.
ಅನನ್ಯ, ನಿನ್ನ ಅಣ್ಣನ್ಗೆ ನಿನ್ ಸಹಾಯ ಬೇಕಾಗಿದೆ. ನೀನ್ ನನಗೆ ಸಹಾಯ ಮಾಡ್ತೀಯಾ?
ಸಹಾಯನಾ? ನನ್ಗೇನೂ ಅರ್ಥ ಆಗ್ತಿಲ್ಲ.
ಅದು ವಿಷಯ ಏನಂದ್ರೆ, ನಮ್ಮ ಮತ್ತು ಎಸ್ ಕೆ ಪ್ರೈವೇಟ್ ಲಿಮಿಟೆಡ್ ನಡುವಿನ ಸಹಕಾರ ಒಪ್ಪಂದ ಮಾಡಬೇಕು ಅಂತ ನಾನು ತೀರ್ಮಾನ ಮಾಡಿದ್ದೀನಿ. ಇನ್ಮುಂದೆ ನಮ್ಮ ಎಲ್ಲ ಡೀಲ್ಗಳನ್ನು ನೀನು ನೋಡ್ಕೊಳ್ಬೇಕು. ನೀನು ನಾಳೆ ಎಸ್ ಕೆ ಪ್ರೈವೇಟ್ ಲಿಮಿಟೆಡ್ ಕಚೇರಿಗೆ ಹೋಗಿ ಮಾತಾಡಬೇಕು. ಹೊಸ ಪ್ಯಾಕೇಜಿಂಗ್ ಆರ್ಟಿಸ್ಟ್ಗಳ ಒಪ್ಪಂದವನ್ನು ತಕ್ಷಣವೇ ಸಹಿ ಮಾಡಿಸ್ಬೇಕು.
ಇದನ್ನು ಕೇಳುತ್ತಿದ್ದಂತೆ ನಿನ್ನೆ ರಾತ್ರಿ ಸಾಮ್ರಾಟ್ ಹೇಳಿದ್ದೆಲ್ಲ ಅನನ್ಯಾಗೆ ನೆನಪಾಯ್ತು.
ನೀನು ತಕ್ಷಣ ಓಕೆ ಅನ್ಬೇಡ.
ಕ್ಷಮಿಸಿ ಅಣ್ಣ, ಈ ವಿಷಯನ ನೀವೇ ಚಿರಾಗ್ಗೆ ಹಸ್ತಾಂತರಿಸಿದ್ದೀರಲ್ವಾ? ಆದ್ರಿಂದ ನನ್ಗನ್ಸ್ತಾ ಇದೆ ಅದು ಅರ್ಧಕ್ಕೆ ಬಂದಿದ್ರೆ ಅವನೇ ನೋಡ್ಕೊಳ್ಳಿ. ನಾಲ್ವರ್ ಸೇರಿ ಒಂದ್ ಮಿಠಾಯಿ ಮಾಡಿದ್ರೆ ಅದ್ ಬೇರೆನೇ ಆಗತ್ತೆ. ಸರಿ ಅಣ್ಣ, ನನಗ್ ತುಂಬಾ ಕೆಲ್ಸ ಇದೆ, ನಾನ್ ನಂತರ ಮಾತಾಡ್ತೀನಿ.
ಹಲ್
ನೀನ್ ಏನ್ ಮಾಡ್ದೆ ಮಗಳೇ? ನಿಂಗ್ ಗೊತ್ತಾ ಇದ್ರ ಕಾನ್ಸಿಕ್ವೆನ್ಸಸ್ ಏನಾಗುತ್ತೆ ಅಂತ?
ಶ್ರೀಕಂಠ ದತ್ತ ಪ್ರಕಾರ ಅನನ್ಯ ತನ್ನ ಕೈಗೆ ಬಂದ ಒಳ್ಳೆಯ ಅವಕಾಶವನ್ನ ತಳ್ಳಿ ಹಾಕಿದಳು. ಅದ್ವೈತ ಅವಳಿಗೆ ಕರೆ ಮಾಡಿ ಮುಂಚಿತವಾಗಿ ವಿನಂತಿಸಿದ್ದ. ಆದರೆ ಅನನ್ಯ ಒಪ್ಪಿಕೊಳ್ಳಲಿಲ್ಲ. ಅವಳು ನಿರಾಕರಿಸಿದಳು. ಅನನ್ಯ ಡಿಸೈನರ್ ಬೊಟಿಕ್ನಿಂದ ಹೊರಬಂದು ಒಂದು ಬೆಂಚ್ ಮೇಲೆ ಕೂತಳು. ತಕ್ಷಣವೇ ಸಾಮ್ರಾಟ್ಗೆ ಮೆಸೇಜ್ ಕಳುಹಿಸಿದಳು.
ಇನ್ನೊಂದು ಕಡೆ ಸಾಮ್ರಾಟ್ ಅಕ್ರಮ್ ಜೊತೆ ಫೋನ್ ಅಲ್ಲಿ ಮಾತನಾಡುತ್ತಿದ್ದನು. ಇಬ್ಬರು ಇಂದು ಲಂಚ್ಗಾಗಿ ಪ್ಲಾನ್ ಮಾಡಿಕೊಂಡಿದ್ದರು. ಸಾಮ್ರಾಟ್ ಫೋನ್ ಇಟ್ಟ ಕೂಡಲೇ ಅನನ್ಯ ಅವರಿಗೆ ಮೆಸೇಜ್ ಮಾಡಿರುವುದನ್ನು ನೋಡಿದ್ದ.
ಈಗಷ್ಟೇ ನನಗೆ ಅಣ್ಣನಿಂದ ಕರೆ ಬಂದಿತ್ತು. ಇನ್ಮುಂದೆ ಎಸ್ ಕೆ ಪ್ರೈವೇಟ್ ಲಿಮಿಟೆಡ್ ಜೊತೆ ನಾನು ಕೋಆಪರೇಷನ್ ನೋಡ್ಕೊಳ್ಬೇಕಂತೆ. ನಾನು ನಿರಾಕರಿಸಿದ್ದೀನಿ. ಈಗ ಏನ್ ಮಾಡ್ಲಿ?
ಸಾಮ್ರಾಟ್ ಈ ಸಂದೇಶ ಓದಿದಾಗ ಅವನ ಹೃದಯ ಸಂತೋಷದಿಂದ ತುಂಬಿತ್ತು. ತನ್ನ ಹೆಂಡತಿ ತನ್ನ ಮಾತು ಕೇಳಲು ಆರಂಭಿಸಿದ್ದಾಳೆ ಎಂಬ ವಿಚಾರ ಸಾಮ್ರಾಟ್ಗೆ ಸಂತೋಷ ನೀಡಿತು.
ಈಗ ನೀನ್ ಸ್ವಲ್ಪ ಕಾದ್ ನೋಡು, ಮತ್ತೆ ಚಿಂತೆ ಮಾಡಬೇಡ. ಇವತ್ತಲ್ಲ ನಾಳೆ ನಿನ್ನ ಅಣ್ಣ ಮತ್ತೆ ನಿನ್ನನ್ನು ಕಾಂಟ್ಯಾಕ್ಟ್ ಮಾಡೋದಕ್ಕೆ ಟ್ರೈ ಮಾಡೇ ಮಾಡ್ತಾರೆ. ಆದ್ರೆ ಅವನು ನಿನ್ನ ಲಾಭದ ಬಗ್ಗೆ ಮಾತಾಡೋವರೆಗೂ ನೀನ್ ಯಾವುದೇ ಕಾರಣಕ್ಕೂ ಯಾವುದಕ್ಕೂ ಒಪ್ಕೋಬಾರದು. ಅವರಿಂದ ನಿನಗೆ ಲಾಭ ಆಗೋದಾದ್ರೆ ಮಾತ್ರ ನೀನ್ ಅವ್ರ ಷರತ್ಗೆ ಒಪ್ಕೋಬೇಕು.
ಬಹಳ ದಿನಗಳ ನಂತರ ಸಾಮ್ರಾಟ್ ಇಂದು ಅಕ್ರಮ್ನನ್ನ ಭೇಟಿಯಾಗುತ್ತಿದ್ದನು. ಸಾಮ್ರಾಟ್ಗೆ ಅವನ ಬಗ್ಗೆ ತಿಳಿಸಿದ್ದು ಅಕ್ರಮ್. ಟೈಗರ್ ಎಂಬ ಹೆಸರನ್ನು ಅವನಿಗೆ ತಿಳಿಸಿದ್ದು ಸಹ ಅಕ್ರಮ್.
ಟೈಗರ್, ಸ್ವಾಗತ ಸ್ವಾಗತ ಸ್ವಾಗತ. <laughs> ಹಾ, ಬಾ, ಇಲ್ಲಿ ಕೂತ್ಕೋ.
ಅಕ್ರಮ್ ಗೌರವದಿಂದ ಸಾಮ್ರಾಟ್ ಅನ್ನು ಮುಖ್ಯ ಕುರ್ಚಿಯಲ್ಲಿ ಕೂರಿಸಿದನು. ಅವನನ್ನು ಒಂದು ವಿಶೇಷ ಉದ್ದೇಶಕ್ಕಾಗಿ ಕರೆಸಿಕೊಂಡಿರುವುದಾಗಿ ಹೇಳಿದನು. ಅಕ್ರಮ್ ಚಪ್ಪಾಳೆ ಹೊಡೆದ ಕೂಡಲೇ ಕಪ್ಪು ಬಟ್ಟೆ ಧರಿಸಿದ ಒಬ್ಬ ವ್ಯಕ್ತಿ ಕೊಠಡಿಗೆ ಪ್ರವೇಶಿಸಿದನು. ಅವನ ಕೈಯಲ್ಲಿ ಒಂದು ಸಣ್ಣ ಬಾಕ್ಸ್ ಇತ್ತು. ಅಕ್ರಮ್ ಆ ಬಾಕ್ಸ್ ಅನ್ನು ತೆಗೆದುಕೊಂಡು ಸಾಮ್ರಾಟ್ ಹತ್ರ ಬಂದ.
ನಾನು ಇದನ್ನ ವಿಶೇಷವಾಗಿ ನಿನಗಾಗಿ ತಯಾರಿಸಿದ್ದೀನಿ. ಇದು ನನ್ನ ಬಳಿ ಹದಿನೆಂಟು ವರ್ಷಗಳಿಂದ ಇತ್ತು. ಆದ್ರೆ ಈಗ ಇದು ಅದರ ಜವಾಬ್ದಾರಿ ನಿನ್ನ ಕೈಗೆ ಹೋಗ್ಬೇಕಾದ ಸಮಯ ಬಂದಿದೆ. ತಗೋ ಇದನ್ನ.
ಅಕ್ರಮ್ ಅಂಕಲ್, ಇದನ್ನ ನಾನು ಹೇಗೆ ಸ್ವೀಕರಿಸ್ಲಿ?
ನಿನಗಾಗಿಯೇ ಇದನ್ನ ನಾನು ಇಟ್ಟಿದ್ದೀನಿ. ಮತ್ತೆ ಸಮಯ ಬಂದಾಗ ಇದು ನಿನಗೆ ಬಹಳ ಉಪಯೋಗವಾಗುತ್ತೆ.
ಅಕ್ರಮ್ ಈ ಮಾತು ಹೇಳುತ್ತಿದ್ದಂತೆಯೇ ಅವನ ಫೋನ್ ರಿಂಗ್ ಆಯ್ತು.
ಹಲೋ,
ಫೋನ್ ರಿಸೀವ್ ಮಾಡಿದ ಬಳಿಕ ಅಕ್ರಮ್ನ ಮುಖ ಗಂಭೀರವಾಯಿತು.
ಸರಿ, ನಾನು ನೋಡ್ತೀನಿ. ಟೈಗರ್, ಕ್ಷಮಿಸು, ಆದ್ರೆ ನನಗೆ ಅನ್ನಿಸ್ತಿದೆ ನೀನು ಲಂಚ್ನ ಒಬ್ನೇ ಮಾಡಬೇಕು ಅಂತ. ನನಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಬಂದಿದೆ, ಅದನ್ನ ಸೆಟಲ್ ಮಾಡಕ್ ಹೋಗ್ಬೇಕು. ಆದ್ರೆ ದಯವಿಟ್ಟು ಈ ಉಡುಗೊರೆಯನ್ನ ಸ್ವೀಕರಿಸು. ಇದನ್ನ ನಿನ್ನ ಹುಟ್ಟುಹಬ್ಬಕ್ಕೆ ನನ್ನ ಕಡೆಯಿಂದ ಅಡ್ವಾನ್ಸ್ ಗಿಫ್ಟ್ ಅನ್ಕೋ. ಹ್ಮ್
ನನಗರ್ಥ ಆಯ್ತು. ನೀವು ಹೋಗಿ ನಿಮ್ಮ ಕೆಲಸ ಮಾಡಿ, ಮತ್ತಿದನ್ನ ನಾನು ಸ್ವೀಕರಿಸ್ತೀನಿ. Thank you in advance.
ಸರಿ ಟೈಗರ್, ನಾವು ಆದಷ್ಟು ಬೇಗ ಒಟ್ಟಿಗೆ ಲಂಚ್ ಮಾಡೋಣ.
ಹೀಗೆಂದು ಅಕ್ರಮ್ ಕೊಠಡಿಯಿಂದ ಹೊರಟನು. ಸಾಮ್ರಾಟ್ನ ಕಣ್ಣು ಆ ಸಣ್ಣ ಬಾಕ್ಸ್ ಮೇಲೆ ಬಿತ್ತು. ಸಣ್ಣ ನಗೆಯೊಂದಿಗೆ ಅದನ್ನು ಜೇಬಿಗೆ ಇಟ್ಟುಕೊಂಡನು. ಲಂಚ್ನಲ್ಲಿ ಎಲ್ಲಾ ತರಹದ ತಿಂಡಿಗಳಿದ್ದವು. ಆದರೆ ಅಕ್ರಮ್ನ ಅಚಾನಕ್ ನಿರ್ಗಮನ ಸಾಮ್ರಾಟ್ಗೆ ಚಿಂತೆ ತಂದಿತು.
ಅಕ್ರಮ್ ಅಂಕಲ್ಗೆ ಏನ್ ಕೆಲಸ ಅಚಾನಕ್ಕಾಗಿ ಬಂತೋ ಗೊತ್ತಿಲ್ಲ. ಇದು ಚಿಕ್ಕ ವಿಷಯ ಆಗಿರ್ಲಿ, ಮತ್ತೆ ಅವರು ಅದನ್ನ ಈಸಿಯಾಗಿ ಸಾಲ್ವ್ ಮಾಡಲಿ.
ಲಂಚ್ ಮುಗಿಸಿದ ನಂತರ ಸಾಮ್ರಾಟ್ ತನ್ನ ಎಲೆಕ್ಟ್ರಿಕ್ ಸ್ಕೂಟರ್ನಲ್ಲಿ ಮನೆಗೆ ಹೊರಟನು. ಮನೆಗೆ ತಲುಪಿದ ಕೂಡಲೇ ಬಾಕ್ಸ್ ಅನ್ನ ತೆರೆದಾಗ ಅದರೊಳಗೆ ಒಂದು ವಿಭಿನ್ನ ವಸ್ತು ಕಂಡಿತು. ಒಂದು ವಿಧದ ಸುಗಂಧ ಇತ್ತು. ಆ ವಾಸನೆ ಸಾಮ್ರಾಟ್ನ ಮನಸ್ಸನ್ನು ಕದಡಿತು. ಅದರ ಸುಗಂಧ ಬಹಳ ಆಕರ್ಷಕವಾಗಿತ್ತು. ಆ ಬಾಕ್ಸ್ ನಲ್ಲಿ ಒಂದು ಕ್ಯಾಪ್ಸುಲ್ ಇತ್ತು. ಅದನ್ನು ನೋಡಿ ಸಾಮ್ರಾಟ್ಗೆ ಕುತೂಹಲ ಹೆಚ್ಚಾಯಿತು. ಅವನ ಮನಸ್ಸಿನಲ್ಲಿ ಅನೇಕ ಪ್ರಶ್ನೆಗಳು ಬಂದವು. ಇದು ಏನು? ಇದು ನಿಜವಾಗಿಯೂ ಒಂದು ಔಷಧವೇ? ಇದನ್ನು ತಿಂದರೆ ದೇಹಕ್ಕೆ ಶಕ್ತಿ ಬರಬಹುದೇ? ಆದರೆ ಇದು ಔಷಧಿ, ಇದು ಮಾತ್ರ ಟ್ಯಾಬ್ಲೆಟ್ ನಂತೆ ಇದೆ.
ಏನಿರ್ಬೋದಿದು?
ಯಾರಾದ್ರೂ ಅಂಕಲ್ ಅನ್ನು ಮೋಸಗೊಳಿಸಿರುವವರೇನು?
ನಿಜವಾಗ್ಲೂ ಇದೊಂದು ಔಷಧಿನ? ಇದನ್ನ ನಿಜವಾಗ್ಲೂ ತಿಂದ್ರೆ ಬಾಡಿಗೆ ಪವರ್ ಏನಾದ್ರೂ ಬರುತ್ತಾ? ಆದ್ರೆ ಇದ್ಯಾವುದೋ ಗಿಡಮೂಲಿಕೆಗಳ ಥರ ಕಾಣಿಸ್ತಾ ಇದೆಯಲ್ಲ. ಒಂದ್ ವೇಳೆ ಅಕ್ರಮ್ ಅಂಕಲ್ನ ಯಾರಾದ್ರೂ ಮೋಸ ಮಾಡಿಲ್ಲ ತಾನೆ?
ಸಾಮ್ರಾಟ್ ತಾನು ಆ ಔಷಧಿಯನ್ನು ತಿನ್ನಬೇಕೆಂದು ತೀರ್ಮಾನಿಸಿದನು. ಅವನು ಕ್ಯಾಪ್ಸೂಲ್ ಬಾಯಿಗೆ ಹಾಕಿದ ಕೂಡಲೇ ನೀರಿನ ಅಗತ್ಯವಿರಲಿಲ್ಲ. ಅದು ತಕ್ಷಣವೇ ಕರಗಿತು. ಸಾಮ್ರಾಟ್ ತಕ್ಷಣ ಬೆಚ್ಚಿ ಬಿದ್ದನು. ಅಕ್ರಮ್ ಅವನಿಗೆ ಯಾವಾಗಲೂ ಹಾನಿ ಮಾಡುವುದಿಲ್ಲವೆಂದು ಅವನಿಗೆ ಗೊತ್ತಿತ್ತು. ಆದರೆ ಇನ್ನು ಆ ಕ್ಯಾಪ್ಸೂಲ್ನಲ್ಲಿ ಏನೋ ತಪ್ಪಿದೆ ಎಂಬ ಭಾವನೆ ಸಾಮ್ರಾಟ್ಗೆ ಬಂತು. ಯೋಚನೆ ಮಾಡದೆ ಸಾಮ್ರಾಟ್ ಅದನ್ನು ತೆಗೆದುಕೊಂಡಿದ್ದ. ಹಠಾತ್ ಅವನ ಹೊಟ್ಟೆಯಲ್ಲಿ ತೀವ್ರವಾದ ನೋವು ಉಂಟಾಯಿತು. ಕೆಲವು ಸೆಕೆಂಡ್ಗಳಲ್ಲೇ ಅವನ ದೇಹ ಸಂಪೂರ್ಣವಾಗಿ ಕಂಪಿಸತೊಡಗಿತು ಮತ್ತು ಅಲ್ಪ ಸಮಯದಲ್ಲೇ ಸಾಮ್ರಾಟ್ಗೆ ಜ್ಞಾನ ತಪ್ಪಿತು. ಅವನು ಕಣ್ಣು ತೆರೆದಾಗ ಏನೇನೋ ರಾತ್ರಿ ಆಗ್ತಿತ್ತು. ಸಾಮ್ರಾಟ್ ಕಣ್ಣು ತೆರೆದ ತಕ್ಷಣವೇ ಅವನಿಗೆ ತೀವ್ರವಾದ ವಾಸನೆ ಬಂತು. ಆ ಕ್ಷಣದಲ್ಲಿ ಅವನ ಬಟ್ಟೆಗಳು ಸಂಪೂರ್ಣ ನೆಂದಿತ್ತು. ಅದರಿಂದ ದುರ್ಗಂಧ ಬರ್ತಿತ್ತು. ಆ ದೃಶ್ಯವೇ ಅಸಹ್ಯವಾಗಿತ್ತು. ಯೋಚಿಸಲು ಅವನಿಗೆ ಸಮಯವಿರಲಿಲ್ಲ. ಅವನು ನೇರವಾಗಿ ಬಾತ್ರೂಮ್ಗೆ ಓಡಿ ಹೋಗಿ ಸ್ನಾನಕ್ಕೆ ಹೋದ. ಅವನ ದೇಹವನ್ನು ಸಂಪೂರ್ಣವಾಗಿ ತೊಳೆಯಲು ಒಂದು ಗಂಟೆ ಬೇಕಾಯಿತು. ಹೊಸ ಬಟ್ಟೆ ತೊಟ್ಟು ಬಾತ್ರೂಮ್ನಿಂದ ಹೊರಬಂದಾಗ ಅವನು ಜ್ಞಾನ ತಪ್ಪಿ ಬಿದ್ದಿದ್ದ ಜಾಗದಲ್ಲಿ ಹಳದಿ ಬಣ್ಣದ ದ್ರವ ಒಣಗಿ ಗಟ್ಟಿಯಾಗಿತ್ತು. ಅದರಿಂದ ಭಾರಿ ದುರ್ಗಂಧ ಬರ್ತಿತ್ತು. ಅದನ್ನು ಸ್ವಚ್ಛಗೊಳಿಸಲು ಸಾಮ್ರಾಟ್ನಿಗೆ ಇನ್ನು ಅರ್ಧ ಗಂಟೆ ಬೇಕಾಯಿತು.
ಅಕ್ರಮ್ ಅಂಕಲ್ಗೆ ಯಾರೋ ಮೋಸ ಮಾಡಿದ್ದಾರೆ. ಇದರಿಂದ ಪವರ್ ಸಿಗೋದಿರ್ಲಿ, ಇದರಿಂದ ಇನ್ನೂ ಜಾಸ್ತಿ ನೋವಾಗ್ತಿದೆ. ಅದ್ ಸಾಲ್ದು ಅಂತ ಈ ಸ್ಮೆಲ್ ಬೇರೆ. ಇನ್ನೂ ಈ ಔಷಧಿಯಿಂದ ಎಷ್ಟೊಂದು ಸೈಡ್ ಎಫೆಕ್ಟ್ ಆಗುತ್ತೋ ಯಾರಿಗೂ ಗೊತ್ತಿಲ್ಲ.
ಕೊಠಡಿ ಸ್ವಚ್ಛವಾದ ತಕ್ಷಣ ಅನನ್ಯ ಮತ್ತು ಶ್ರೀಕಂಠದತ್ತ ಮನೆಗೆ ಬಂದರು.
ಇವತ್ ಶಾಪಿಂಗ್ ಚೆನ್ನಾಗೈತಲ್ವಾ?
ಹಾ, ಹೌದು.
<laughs> ಮತ್ತೆ ನಾವು ಸಮಯಕ್ಕೆ ಸರಿಯಾಗಿ ಮುಗ್ಸಿದ್ವಿ ಕೂಡ.
ಅಡ್ಗೆ ಮಾಡಿದ್ಯಲ್ಲ?
ನನಗೆ ಅರ್ಜೆಂಟ್ ಕೆಲಸ ಇತ್ತು, ಅದಕ್ಕೆ ಅಡುಗೆ ಮಾಡಿಲ್ಲ. ನಾನು ಅಂದ್ಕೊಂಡೆ ನಾವ್ಯಾಕೆ ಇವತ್ತು ನಾವ್ಯಾಕೆ ಹೊರಗೆ ಹೋಗಿ ಊಟ ಮಾಡ್ಕೊಂಬರ್ಬಾರ್ದು?
ಹೌದಾ? ಇಂಥ ಕಾರಣಗಳನ್ನ ಇದಕ್ಕಿಂತ ಮುಂಚೆ ಕೇಳಿಲ್ಲ. ಇಡೀ ದಿನ ಮನೇಲೇ ಇರ್ತೀಯ ಅಲ್ವಾ, ಮಾಡಕ್ ಬೇರೆ ಕೆಲ್ಸ ಇಲ್ವಾ? ಈಗೀಗ ಇವನು ತುಂಬಾನೇ ಬ್ಯುಸಿಯಾಗಿದ್ದಾನೆ ಅನ್ಸುತ್ತೆ.
ಅನನ್ಯಾಗೆ ಕೂಡ ಸಾಮ್ರಾಟ್ನ ಮಾತುಗಳನ್ನ ಸಹಿಸಿಕೊಳ್ಳಲು ಆಗಲಿಲ್ಲ. ಆದರೆ ಕಳೆದ ಕೆಲವು ದಿನಗಳಿಂದ ಸಾಮ್ರಾಟ್ನ ಬದಲಾದ ಸ್ವಭಾವವನ್ನು ನೋಡಿ ಅವನ ಮೇಲೆ ಕೋಪ ತೋರಿಸಲು ಮನಸ್ಸಾಗಲಿಲ್ಲ. ಅದಕ್ಕಾಗಿ ಅವಳು ಹೇಳಿದಳು.
ಆಕ್ಚುಲಿ ತಾತ, ನಾನು ಹೀಗೆ ಯೋಚಿಸ್ತಾ ಇದ್ದೆ, ಇನ್ ಸ್ವಲ್ಪ ಹೊತ್ತು ಹೊರಗೆ ಹೋಗಿ ಊಟ ಮಾಡೋಣವಾ?
ಅನನ್ಯ ಹೀಗೆ ಹೇಳಿದಾಗ ಸಾಮ್ರಾಟ್ ಅರ್ಥ ಮಾಡಿಕೊಂಡ, ಅವಳು ಅವನಿಗೆ ಸಹಾಯ ಮಾಡುತ್ತಿದ್ದಾಳೆ ಎಂದು. ಅವನ ಹೃದಯ ಸಂತೋಷದಿಂದ ಕುಣಿಯಿತು.
ಸಾಮ್ರಾಟ್, ಏನ್ ನಡೀತಾ ಇದೆ? ಜವಾಬ್ದಾರಿ ಅನ್ನೋದು ಒಂದ್ ವಿಷಯ. ಯಾವಾಗ್ಲೂ ನೀನೇ ಅಡ್ಗೆ ಮಾಡ್ತಿದ್ದಿದ್ದು, ಇವತ್ತು ಮಾಡು ಅಂತ ಹೇಳಿರ್ಲಿಲ್ವಾ? ಏನಾಯ್ತು? ಏನೇನೋ ಕಾರಣ ಹೇಳೋದ್ ನಿಲ್ಸು.
ಸರಿ.
ನಾಡಿದ್ದು ಸನ್ನೆ ಹುಡ್ದಬ್ಬ, ಎರಡ್ ದಿನ ಒಳಗಡೆ ಅವನಿಗೆ ಒಳ್ಳೆ ಉಡುಗೊರೆ ತಂದ್ಕೊಡು. ಅದು ಚೀಪ್ ವಸ್ತು ಆಗ್ಬಾರ್ದು. ಸಾವಿರ ಸರಿ ಯೋಚಿಸಿ ತಗೊಂಡ್ ಬಾ, ಇಲ್ದಿದ್ರೆ ನನ್ಗೆ ಅವಮಾನ ಆಗುತ್ತೆ.
ರಂಗ್ರೇಜ್ ರೆಸ್ಟೋರೆಂಟ್ನಲ್ಲಿ ಸನ್ನಿ ಸಿಂಗ್ ಹುಟ್ಟುಹಬ್ಬದ ಸಂಭ್ರಮ. ಆ ದಿನ ಸಾಮ್ರಾಟ್, ಅನನ್ಯ, ಶ್ರೀಕಂಠದತ್ತ ಎಲ್ಲರೂ ಪ್ರತ್ಯೇಕವಾಗಿ ಸ್ಥಳಕ್ಕೆ ತಲುಪಬೇಕಾಗಿತ್ತು. ಏಕೆಂದರೆ ಎಲ್ಲರೂ ಸನ್ನಿಗಾಗಿ ಉಡುಗೊರೆಗಳನ್ನು ತರಬೇಕಾಗಿತ್ತು.
ಟೈಮ್ ಆಗ್ತಾ ಇದೆ.
ಸಾಮ್ರಾಟ್ ಇನ್ನೂ ಬಂದಿಲ್ಲ. ಅನನ್ಯ ಅವನಿಗೆ ಕಾಯುತ್ತಿದ್ದಳು. ಸಾಮ್ರಾಟ್ ಅವಳಿಗೆ ಮಾತು ಕೊಟ್ಟಿದ್ದ, ಈ ಬಾರಿ ತಾನು ಉಡುಗೊರೆ ಕೊಡುತ್ತೇನೆ, ಬೇರೆಯವರಿಗಿಂತ ವಿಭಿನ್ನವಾಗಿರುತ್ತದೆ ಎಂದು. ಆದರೂ ಅನನ್ಯಾಳ ಮನದಲ್ಲಿ ಚಿಂತೆ ಶುರುವಾಯಿತು. ಸಾಮ್ರಾಟ್ ಸಾಮಾನ್ಯ ಮರದ ಪೆಟ್ಟಿಗೆಯನ್ನು ಹಿಡಿದು ಬಂದಾಗ ಅವಳ ಹೃದಯ ಬಾಡಿತು.
ಇದೇನು ಸಾಮ್ರಾಟ್, ಈ ಪೆಟ್ಟಿಗೆನಾದ್ರೂ ಗಿಫ್ಟ್ ರ್ಯಾಪ್ ಮಾಡಿಸ್ಬೋದಿತ್ತಲ್ವಾ?
ಅಯ್ಯೋ, ನನಗೆ ರ್ಯಾಪ್ ಮಾಡಿಸೋದಕ್ಕೆ ಇಷ್ಟನೂ ಇರಲಿಲ್ಲ, ಮತ್ತೆ ರ್ಯಾಪ್ ಮಾಡಿಸೋದಕ್ಕೆ ನನ್ನ ಹತ್ರ ಟೈಮ್ ಕೂಡ ಇರಲಿಲ್ಲ. ಹೋಗ್ಲಿ ಬಿಡು, ಇದರಿಂದ ಏನು ವ್ಯತ್ಯಾಸ ಆಗುತ್ತೆ? ಬಾಕ್ಸ್ಗಿಂತ ಬಾಕ್ಸ್ ಒಳಗೆ ಇರೋದೇ ಮ್ಯಾಟರ್ ಆಗುತ್ತಲ್ವಾ?
ಈಗ ಎಲ್ರೂ ಉಡುಗೊರೆ ಕೊಡೋದಕ್ಕೆ ಪ್ರಾರಂಭಿಸಿದಾಗ ಈ ಪೆಟ್ಟಿಗೆಯನ್ನು ಕೂಡ ಅವುಗಳೊಂದಿಗೆ ಇಟ್ಬಿಡು. ಈ ಬಾರಿ ನನಗ್ ಯಾವ ಡ್ರಾಮಾ ಬೇಡ, ನನಗ್ ಸಾಕಾಗಿದೆ.
ಸರಿ, ನೀನು ಹೇಗೆ ಹೇಳ್ತೀಯೋ ಹಾಗೆ.
ಸನ್ನಿ ಸಿಂಗ್ನ ನಿಷ್ಠಾವಂತ ಸ್ನೇಹಿತ ಚಿರಾಗ್ ಈ ಎಲ್ಲವನ್ನೂ ಗಮನಿಸುತ್ತಿದ್ದ. ಸಾಮ್ರಾಟ್ನನ್ನ ಅವಮಾನಿಸಲು ಬಂದ ಈ ಸುವರ್ಣಾವಕಾಶವನ್ನು ಬಿಡಲು ಅವನು ಬಯಸಲಿಲ್ಲ.
ಈ ತರದ ಗಿಫ್ಟ್ಗಳನ್ನ ತಗೊಂಡು ಪಾರ್ಟಿಗೆ ಬರ್ತಾರ?
ಚಿರಾಗ್, ಸಾಮ್ರಾಟ್ ನನ್ ಗಂಡ, ಅವನನ್ನ ಅವಮಾನ ಮಾಡೋ ಯತ್ನ ಮಾಡ್ಬೇಡ.
ನೋಡು ಅನನ್ಯ, ನಿನ್ನ ಮನ್ಸಿಗೆ ನೋವು ಕೊಡ್ಬೇಕು ಅಂತ ನಾನು ಬಯಸಲ್ಲ. ಆದ್ರೆ ಈ ಬಡವಂಗೆ ಗೊತ್ತಿರ್ಬೇಕು ತಾನೆ ಅವನ್ ಮದ್ವೆ ಆಗಿರೋದು ಕೋಟ್ಯಧಿಪತಿ ಹುಡ್ಗಿನ ಅಂತ. ಎಲ್ಲಿವರೆಗೂ ಹೀಗೆ ವೀಕ್ಷಕರ ತರ ಇರ್ತಾನೆ?
ನೀನು ನಿನ್ನ ಕೆಲಸ ನೋಡ್ಕೊ, ನಂಗಿಲ್ಲಿ ಗಲಾಟೆ ಮಾಡೋದಕ್ಕೆ ಇಷ್ಟ ಇಲ್ಲ.
ನೀನ್ ಬಾಯಿ ಮುಚ್ಚು, ನಿನ್ ಸ್ಟೇಟಸ್ ನೋಡ್ಕೊಂಡು ಮಾತಾಡು. ಮತ್ತೆ ಮರಿಬೇಡ, ನೀನೊಬ್ಬ ಸಾಮಾನ್ಯ ಡೆಲಿವರಿ ಹುಡುಗ ಆಗಿದ್ದವನು. ಅನನ್ಯ ನಿನ್ನ ಮದುವೆ ಆಗಿದ್ರಿಂದ ಭಾರಿ ಹಾರಾಡ್ತಿದ್ಯಾ?
ನಾನು ಎಷ್ಟೇ ಯೂಸ್ಲೆಸ್ ಆಗಿದ್ರೂ ಏನೂ ಪರವಾಗಿಲ್ಲ, ನಿನಗಿಂತ ನಾನು ಬೆಟರ್ ಆಗಿದ್ದೀನಿ. ನಿನ್ ಥರ ನನ್ನನ್ನು ಎಸ್ ಕೆ ಕಂಪನಿಯಿಂದ ಕಸದ ಥರ ಆಚೆ ಹಾಕಿಲ್ಲ.
ಈ ವಿಷಯ ಚಿರಾಗ್ಗೆ ಹೆಚ್ಚು ಉರಿಯಿತು. ಅವನಿಗೆ ನಗರದ ದೊಡ್ಡ ಗೂಂಡಗಳ ಜೊತೆ ಒಡನಾಟ ಇತ್ತು. ಅವನು ಸಾಮ್ರಾಟ್ ಜೊತೆಗೆ ಗಲಾಟೆ ಮಾಡಿಕೊಂಡ.
ಹ್ಮ್, ಎಲ್ಲ ಮುಗಿದೋಯ್ತು. ಇವತ್ ರಾತ್ರಿ ಸಾಮ್ರಾಟ್ಗೆ ಹಬ್ಬ ಗ್ಯಾರಂಟಿ.
ಇವನ್ ಜೊತೆ ಇದೇ ಆಗ್ಬೇಕಾಗಿತ್ತು.
ಸಿಂಗ್ ಕುಟುಂಬ ಸಾಮ್ರಾಟ್ ಜಗಳ ಮಾಡೋದನ್ನ ನೋಡಲು ಬಯಸುತ್ತಿತ್ತು. ಚಿರಾಗ್ ಕೈ ಎತ್ತಿದ ಕೂಡಲೇ ಸಾಮ್ರಾಟ್ ಅವನ ಕೈ ಹಿಡಿದುಕೊಂಡ.
ಈಗಲೂ ನನಗೆ ಹೊಡೆಯೋದಕ್ಕೆ ನೋಡ್ತೀಯ ನೀನು?
ಅಯ್ಯೋ, ನಿನ್ನ ನಿನಗ್ ಸರಿಯಾಗಿ ಮಾಡ್ತೀನಿ ಇರು.
ಹೀಗೆ ಅವನು ಹೇಳುತ್ತಿದ್ದಂತೆ ಸಾಮ್ರಾಟ್ ಅವನ ಕೈಯನ್ನು ಇನ್ನಷ್ಟು ಜೋರಾಗಿ ತಿರುಚಿದ. ಚಿರಾಗ್ ನೋವಿನಿಂದ ಕಿರುಚಲಾರಂಭಿಸಿದ.
ನನ್ ಮೇಲೆ ನಿನಗಿಷ್ಟೊಂದು ಅಸಹ್ಯ ಅಲ್ವಾ? ದ್ವೇಷಿಸ್ತೀಯ ತಾನೇ? ನನ್ನ ಕೈಯಿಂದ ನಿನ್ನನ್ನು ಮುಟ್ಟಿದ್ರೆ ನಿನ್ಮೇಲೆ ನಿನಗೆ ಅಸಹ್ಯ ಆಗುತ್ತೆ.
ತನ್ನ ಬಲವಾದ ಫಲಿತಾಂಶ ನೋಡಿ ಸಾಮ್ರಾಟ್ಗೆ ಆಘಾತವಾಯಿತು. ಹಠಾತ್ತನೆ ಅವನಿಗೆ ಇಷ್ಟು ಶಕ್ತಿ ಹೇಗೆ ಬಂತು? ಅದು ಅಕ್ರಮ್ ಕೊಟ್ಟ ಕ್ಯಾಪ್ಸುಲ್ನ ಪರಿಣಾಮವೇ? ಇದೇ ವೇಳೆ ಚಿರಾಗ್ ನೆಲದಲ್ಲಿ ಒದ್ದಾಡುತ್ತಿದ್ದ.
ಇದೇನು?
ನಿನ್ನನ್ನ ನೀನು ಏನ್ ಅಂದ್ಕೊಂಡಿದ್ಯಾ? ಇದು ಅದ್ವೈತ್ ಹುಟ್ಟು ಹಬ್ಬದ ದಿನ, ಖುಷಿ ಆಚರಿಸೋ ದಿನ.
ಸಾಮ್ರಾಟ್ ಕೂಡ ಶ್ರೀಕಂಠದತ್ತ ಕಡೆಗೆ ಕೋಪದಿಂದ ನೋಡುತ್ತಿದ್ದ.
ಇವತ್ತು ನಾನ್ ನಿನ್ನ ಕೊಲ್ದೆ ಇದ್ರೆ ನನ್ನ ಹೆಸರು ಚಿರಾಗ್ ಓಬೆರಾಯ ಅಲ್ಲ.
ಅಂತೆಂದು ಚಿರಾಗ್ ತನ್ನ ಫೋನ್ ತೆಗೆದು ಒಂದು ನಂಬರ್ಗೆ ಕರೆ ಮಾಡಿದ್ದ. ಶ್ರೀಕಂಠದತ್ತನ ಎಲ್ಲ ಅವಮಾನಗಳನ್ನು ಸಾಮ್ರಾಟ್ ಸಹಿಸಿದ್ದ. ಆದರೆ ಈಗ ಅವನಿಗೆ ಸಾಕಾಯ್ತು.
ಎರಡು ವರ್ಷ ಆಗಿದೆ ನಾನು ಮತ್ತೆ ಅನನ್ಯ ಮದ್ವೆ ಆಗಿ. ನಿಮಗ್ ನನ್ನ ಕಾಂಟ್ರಿಬ್ಯೂಷನ್ ಯಾವತ್ತೂ ಕಾಣಿಸ್ಲೇ ಇಲ್ಲ. ಯಾವಾಗ್ಲೂ ನೀವು ನನಗೆ ಅವಮಾನ ಮಾಡಿದ್ದೀರಾ, ಹೀನಾಯವಾಗಿ ನಡ್ಕೊಂಡಿದ್ದೀರಾ. ಮತ್ ನನಗೆ ಹೊಡೆದಿರೋ ಈ ಏಟ್ನ ನಾನು ಯಾವತ್ತೂ ಮರೆಯಲ್ಲ. ನೀವು ಯಾವ ನಾಯಿನ ಎರಡು ವರ್ಷ ಸಾಕಿದ್ರೋ ಆ ನಾಯಿ ಇವಾಗ ಹೋಗ್ತಾ ಇದೆ. ಮತ್ ಹಾ, ಬೊಗಳುತ್ತಾ ಹೋಗ್ತಾ ಇಲ್ಲ, ಕಚ್ಕೊಂಡು ಹೋಗ್ತಾ ಇದೆ. ನಾನು ವಾಪಸ್ ನಿಮ್ಮ ಮನೆಗೆ ಬರಬೇಕು ಅನ್ನೋದಾದ್ರೆ ಆ ಅದ್ವೈತ್ ಬಂದು ನನ್ನ ಹತ್ರ ಕ್ಷಮೆ ಕೇಳಬೇಕು. ಅವನ್ ಬಂದು ನನ್ನ ಕಾಲಿಗೆ ಬಿದ್ದು ಕ್ಷಮೆ ಕೇಳಬೇಕು.
Just shut up.
ಅನನ್ಯ ಕಣ್ಣುಗಳು ಸಾಮ್ರಾಟ್ ಮೇಲೆ ನೆಟ್ಟಿದ್ದವು. ಅವಳಿಗೆ ಅವನು ಸಂಪೂರ್ಣ ಬದಲಾಗಿರುವಂತೆ ಕಾಣುತ್ತಿದ್ದ. ಅವನ ಮಾತುಗಳನ್ನು ಕೇಳಿ ಉಳಿದವರು ಬೆಚ್ಚಿಬಿದ್ದರು. ಸಾಮ್ರಾಟ್ ಎಂಬ ಅಪ್ರಯೋಜಕ ವ್ಯಕ್ತಿ ಇಂತಹ ಮಾತು ಆಡುತ್ತಾನೆ ಎಂದು ಯಾರೂ ನಿರೀಕ್ಷಿಸಿರಲಿಲ್ಲ.
ಎಲ್ಲಿಗೆ ಹೋಗ್ತಿದ್ದಾನೆ? ನಿಲ್ಸಿ ಅವನ್ನ. ನಿನ್ಗಿಲ್ಲಿಂದ ಹೋಗು ಅಂತ ಯಾರು ಹೇಳಿದ್ದು? ನೀನ್ ಇಲ್ಲೇ ಇರು, ಆಮೇಲೆ ನೋಡು ಏನಾಗುತ್ತೆ ಅಂತ.
ಚಿರಾಗ್ ಮಾತು ಮುಗಿಸಿದ ತಕ್ಷಣ ಹಲವಾರು ಕಾರ್ಗಳು ರಂಗ್ರೇಜ್ ರೆಸ್ಟೋರೆಂಟ್ ಹೊರಗೆ ನಿಂತವು. ಸಾಮ್ರಾಟನ್ನ ಕೊಲ್ಲಲು ಚಿರಾಗ್ ನಗರದ ಅತಿ ಅಪಾಯಕಾರಿ ಗೂಂಡಾ ಅಕ್ರಮ್ನನ್ನು ಕರೆಸಿಕೊಂಡಿದ್ದ.
ಅಕ್ರಮ್ ಮತ್ತು ಅವರ ಜನರು ಒಳನುಗ್ಗುತ್ತಿದ್ದಂತೆ ಚಿರಾಗ್ ಹೇಳಿದ.
ಅಕ್ರಮ್ ಭಾಯ್, ಕೊನೆಗೂ ನೀವು ಬಂದ್ಬಿಟ್ರಿ.
ಹೇಳು ಚಿರಾಗ್, ಏನು ವಿಷಯ? ಇಲ್ಲಿ ಯಾರನ್ನ ಮುಗಿಸ್ಬೇಕು ಹೇಳು.
ಅವನೇ ಅವನೇ ಅಕ್ರಮ್ ಭಾಯ್.
ನೀನು ನನ್ನ ತಮ್ಮನ್ ಹೊಡೆದಿದ್ದು?
ಯಾವಾಗ್ಲೂ ಬೊಗಳೋ ನಾಯಿಗೆ ಪಾಠ ಕಲ್ಸಕ್ ಬರಬಾರ್ದು.
ಮಗನೇ, ನೀನಿನ್ನೂ ಚಿಕ್ಕವನು, ನಿನ್ ರಕ್ತ ಕುದಿಯುತ್ತೆ, ನನಗರ್ಥ ಆಗತ್ತೆ. ಆದ್ರೆ ನಿನಗೆ ಈ ವಿಷಯ ಗೊತ್ತಿಲ್ಲ ಅನ್ಸುತ್ತೆ. ಇಲ್ಲಿವರೆಗೂ ನನ್ನ ಜೊತೆ ಯಾರು ಈ ರೀತಿ ಮಾತಾಡಿಲ್ಲ ಅಂತ.
ಜನರು ನಿನ್ ಜೊತೆ ಹೇಗ್ ಮಾತಾಡ್ತಾರೆ ಅನ್ನೋದು ನನಗೆ ಮುಖ್ಯ ಅಲ್ಲ. ಆದ್ರೆ ನೀವು ನನ್ನ ಜೊತೆ ಈ ಥರ ಮಾತಾಡಿದ್ರೆ ತುಂಬಾ ಪಶ್ಚಾತ್ತಾಪ ಪಡ್ತೀರ.
ಮಗನೇ, ನಿನ್ನಲ್ಲಿ ನಿಜವಾಗ್ಲೂ ತುಂಬಾ ಅಹಂಕಾರ ಇದೆ.
ಅಂದ್ರೆ ನಿನ್ನಂಥ ವ್ಯಕ್ತಿಗಳ ಮುಂದೆ ನಾನು ನನ್ನ ಅಹಂಕಾರನೂ ತೋರಿಸ್ಬಾರ್ದಾ?
ಸಾಮ್ರಾಟ್ ಮುಖದಲ್ಲಿ ಭಯವೇ ಇರಲಿಲ್ಲ. ಅವನಲ್ಲಿ ಯಾರೋ ಆವರಿಸಿದಂತೆ ಕಾಣುತ್ತಿತ್ತು.
ಅಕ್ರಮ್, ನಾನು ಯಾರು ಅಂತ ನಿನಗೆ ಗೊತ್ತಾಗ್ತಾ ಇಲ್ವಾ? ನೆನ್ಪು ಮಾಡ್ಕೋ.
ಅಕ್ರಮ್ ಭಾಯ್ ಸಾಮ್ರಾಟ್ ಕಡೆಗೆ ತೀವ್ರವಾಗಿ ನೋಡುತ್ತಿದ್ದ. ಯಾವುದೋ ಕಾರಣಕ್ಕೆ ಸಾಮ್ರಾಟ್ ಅವನಿಗೆ ಪರಿಚಯದವನಂತೆ ಕಾಣುತ್ತಿದ್ದ.
ಏಯ್! ಈ ತರ ಮಾತಾಡಕ್ ಎಷ್ಟೋ ಧೈರ್ಯ ನಿಂಗೆ?
ನಾನು ಅವನಿಗೆ ಪಾಠ ಕಲಿಸ್ತೀನಿ.
ಅಕ್ರಮ್ ಭಾಯ್ ಸಾಮ್ರಾಟ್ ಕಡೆಗೆ ತೀವ್ರವಾಗಿ ನೋಡುತ್ತಿದ್ದ. ಯಾವುದೋ ಕಾರಣಕ್ಕೆ ಸಾಮ್ರಾಟ್ ಅವನಿಗೆ ಪರಿಚಯದವನಂತೆ ಕಾಣುತ್ತಿದ್ದ. ಅಕ್ರಮ್ನ ಜನರು ಒಮ್ಮೆಗೆ ಸಾಮ್ರಾಟ್ ಮೇಲೆ ದಾಳಿ ಮಾಡಿದರು. ಆ ಗಲಾಟೆಯಲ್ಲಿ ಸಾಮ್ರಾಟ್ ಬೆರಳಿನ ಉಂಗುರ ಬಿದ್ದಿತ್ತು. ಅದು ಉರುಳಿ ಅಕ್ರಮ್ ಭಾಯ್ ಕಾಲಿನ ಬಳಿ ಬಂತು.
ಟೈಗರ್, ನನ್ನ ದಯವಿಟ್ಟು ಕ್ಷಮಿಸು ಟೈಗರ್, ನಾನು ದೊಡ್ಡ ತಪ್ಪು ಮಾಡಿದ್ದೀನಿ.
ಈಗ ಸಾಮ್ರಾಟ್ ರಹಸ್ಯ ಎಲ್ಲರ ಮುಂದೆ ಬಹಿರಂಗವಾಗಲಿದೆಯೇ? ಇದು ಸಾಮ್ರಾಟ್ನ ನಿಜವಾದ ಮುಖವೇ? ಅವನು ತನ್ನ ನಿಜವಾದ ಗುರುತನ್ನು ಬಹಿರಂಗಪಡಿಸಬೇಕಾಗುತ್ತದೆಯೇ? ಸಾಮ್ರಾಟ್ ಅಕ್ರಮ್ನನ್ನು ಕ್ಷಮಿಸುವನ? ಚಿರಾಗ್ಗೆ ಸಾಮ್ರಾಟ್ನ ಗುರುತು ಗೊತ್ತಾದಾಗ ಏನಾಗುತ್ತದೆ? ಸತ್ಯ ಹೊರಬರುತ್ತದೆಯಾ? ಸಾಮ್ರಾಟ್ಗೆ ಎಸ್ ಕೆ ಪ್ರೈವೇಟ್ ಲಿಮಿಟೆಡ್ ನ ಜೊತೆ ಏನ್ ಸಂಬಂಧ? ಈಗ ನೀವು ಪಾಕೆಟ್ ಎಫ್ ಎಂ ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.